ನಮಸ್ಕಾರ ಎಲ್ಲರಿಗೂ. ನಮ್ಮ ವಿಡಿಯೋ ಪೂರ್ತಿ ನೋಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಕೊಡಿ. ನಾನು ಇವತ್ತು chitkavare ಬೇಳೆ ಸಾರು ಮಾಡ್ತಾಯಿದ್ದೀನಿ. 200 ಗ್ರಾಮ್ avarekaalu ರಾತ್ರಿ ಬಿಸಿನೀರಲ್ಲಿ ಒಂದು 5 ನಿಮಿಷ ನೆನೆ ಹಾಕ್ಬಿಟ್ರೆ ಬೆಳಗ್ಗೆ chitavare ಮಾಡ್ಬೋದು. ಕಡಲೆಕಾಳು ಒಂದು ಬಟ್ಲು chitavare, ಈರುಳ್ಳಿ 1/4 kg ಆಲೂಗೆಡ್ಡೆ, 1/4 kg ಬದನೆಕಾಯಿ ಕೂದಿಟ್ಕೊಂಡಿದ್ದೀನಿ. ಅದಕ್ಕೆ ಹಾಕೋ ಮಸಾಲೆ ಇಲ್ಲಿ ನೋಡಿ. ಈರುಳ್ಳಿ ಒಂದು ಈರುಳ್ಳಿ ಕುಯ್ಕೊಂಡಿದ್ದೀನಿ, ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶುಂಠಿ, ಚಕ್ಕೆ ಲವಂಗ ಸ್ವಲ್ಪ, ಇಷ್ಟೇ ಚಕ್ಕೆ ಲವಂಗ, ಬೆಳ್ಳುಳ್ಳಿ ಒಂದು ದಪ್ಪದು ಬೆಳ್ಳುಳ್ಳಿ, ಕಾಯಿ ತೆಂಗಿನಕಾಯಿ. ಇವಾಗ ಆಡಿಸ್ಬಿಟ್ಟು ಸಾಂಬಾರು ಮಾಡುವಾಗ ತೋರಿಸ್ತೀನಿ. ನೀವು ಮಾಡಿ ನೋಡಿ, ಟ್ರೈ ಮಾಡಿ ಕಲೀರಿ. ಇದಕ್ಕೆ ಸಾಸಿವೆ ಹಾಕಲ್ಲ chitavare ಸಾಂಬಾರಿಗೆ ನಾನು. ನೀವು ಮಾಡಿ ತಿಂದು ನೋಡ್ಬಿಟ್ಟು ನನಗೆ ಕಮೆಂಟ್ ಕೊಡಿ. ಈ ಥರ ಹುರಿಬೇಕು ಕಾಳುಗಳ್ನ. ಹಸಿ ಕಾಳು ಈ ಥರ ಹುರಿದ್ಬಿಟ್ಟು ಮಾಡಬೇಕು. ಸುಮಾರು ಜನ ಏನು ಮಾಡ್ತಾರೆ, ಹಸಿ ಕಾಳು ಸಾರು ಅಂದರೆ ಹಸಸಿನೇ ಪಾತ್ರೆಗೆ ಹಾಕ್ಬಿಟ್ಟು ಎತ್ತಿಟ್ಬಿಡೋದು. ಖಾರ ಮಸಾಲೆ ಎಲ್ಲ, ಮಸಾಲೆ ಏನು ಹಾಕ್ತಾರೋ ಗೊತ್ತಿಲ್ಲ ನನಗೆ. ಖಾರ ಎಲ್ಲ ಹಾಕ್ಸಿ ಒಂದೇ ಸರಿ ಹಸಿ ಕಾಳು ಸಾರು ಅಲ್ವ ಅಂದ್ಬಿಟ್ಟು ಎತ್ತಿಟ್ಬಿಡ್ತಾರೆ, ಅದು ರುಚಿ ಬರೋಲ್ಲ. ಹಿಂಗೆ ಹುರಿದು ಮಾಡಿದ್ರೆ ರುಚಿ ತುಂಬ ಇರ್ತದೆ ಚೆನ್ನಾಗಿ. ಹಸಸಿ ವಾಸನೆ ಎಲ್ಲ ಹೋಗಿರ್ತದಲ್ಲ. ಹಸಿ ಅವರೆಕಾಳಲ್ಲೂ chitavare ಮಾಡ್ಬೋದು, ಇದರಲ್ಲೂ ಮಾಡ್ಬೋದು. ಅದು ಹಸಿ ಅವರೆಕಾಳು ಯಾವಾಗೂ ಸೊನೆ ಅವರೆಕಾಯಿ ಬರಲ್ವಲ್ಲ ಅಂದ್ಬಿಟ್ಟು ಒಣಗಿದ ಅವರೆಕಾಳಲ್ಲೇ ಮಾಡೋದು ನಾನು, ಸೊನೆ ಅವರೆಕಾಯಿ ಬರೋವರೆಗೂ. ಈ ಥರ ಹುರಿಬೇಕು.
ಎಣ್ಣೆ ಹಾಕ್ಬಿಟ್ಟು ನಾವು ಎಷ್ಟು ಚೆನ್ನಾಗಿ ಹುರಿತೀವಿ ಅಷ್ಟು ಸಾಂಬಾರು ರುಚಿಯಾಗಿರ್ತದೆ. ನಾನು ಕಡಲೆ ಹಾಕಲ್ಲ, ಕಡಲೆ ಹಾಕಿದ್ರೆ ಹುಳಿ ಬಂದ್ಬಿಡ್ತದೆ ಅಂತ ಹಂಗೇನೆ ಮಾಡ್ತೀನಿ. ಗಟ್ಟಿಗೆ ಮಾಡಬೇಕಷ್ಟೆ ಕಾಯಿ ಹಾಕಿದ್ರೆ. ಆಗಿದೆ ನೋಡಿ, ಗಮ್ಮತ್ತೈತೆ. ಮಾಂಸ ಸಾರು ಪುಡಿ ಹಾಕ್ತೀನಿ ನೋಡಿ. ನಾನು ಆಡ್ಸೋಕ್ಕಾಕಲ್ಲ, ಪುಡಿ ಮಾಡ್ಕೊಂಡಿರ್ತೀನಲ್ಲ ಮನೇಲಿ, ಅದಕ್ಕೋಸ್ಕರ. ಇದಕ್ಕೇನು ಜಾಸ್ತಿ ಖಾರ ಹಾಕಲಿಲ್ಲ ಅಂದರೆ ಸಾಕು, ನಮಗೊಂದು ಅದಕ್ಕೆ ಹಾಕಬೇಕಷ್ಟೇ. 3 ಚಮಚ ಹಾಕಿದ್ದೀನಿ ನಾನು. ನೋಡಿ, ಬೆಂದರೆ ಸಾಂಬಾರು ಇದೆ, ಗಟ್ಟಿಗಾಗಿದೆ. ಇನ್ನೊಂದು ಚೂರು ಖಾರದ ಪುಡಿ ಹಾಕಬೇಕು, ಕಮ್ಮಿ ಐತೆ ಅಲ್ಲಿ ಸಾಂಬಾರಲ್ಲೇ ಗೊತ್ತಾಯ್ತದೆ. ಈ ಥರ ಬೆಳ್ಳಗಿದ್ರೆ ಇನ್ನೊಂದು ಚೂರು ಖಾರದ ಪುಡಿ ಹಾಕಬೇಕು. ನೋಡಿ, ಒಂದು ಅರ್ಧ ಸ್ಪೂನು, ದೊಡ್ಡ ಸ್ಪೂನಲ್ಲ ಇದು, ಮೀಡಿಯಮ್ ಐತೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಅದು ಬೇಯ್ತದೆ. ಮುದ್ದೆ ಮಾಡಿ ತೋರಿಸ್ತೀನಿ. ಇವತ್ತು ಮುದ್ದೆ ಮಾಡ್ತಾಯಿದ್ದೀನಿ chitkavarekalu ಸಾರಿಗೆ.
Chitikavare ಸಾಂಬಾರು ಆಗೋದ್ರೊಳಗೆ ಮುದ್ದೆ ಮಾಡ್ತಾಯಿದ್ದೀನಿ ನೋಡಿ. ನೀರು ಏನೋ ಸ್ವಲ್ಪ ಕಾಯ್ಕತ್ತು, ಸ್ವಲ್ಪ ಹಸಿಟ್ಟು ಹಾಕಿ ಹಿಂಗೆ ಕಾದ್ಮೇಲೆ ಬಿಸಿನೀರು ಕುಡಿಯಂಗೆ ಕಾಯ್ತದಲ್ಲ, ಆವಾಗ ಮುದ್ದೆಗೆ ಒಂಚೂರು ಹಸಿಟ್ಟು ಹಾಕಿ ಕದರಬೇಕು. ತುಂಬ ಜನ ನೋಡಿದ್ದೀನಿ ಮೆತ್ತೆ ಹಿಟ್ಟು ಮಾಡ್ತಾರೆ. ಹಿಂಗೊಂದು ಅದಕ್ಕೆ ಕದ್ರಿದ್ರೆ ಅದು ಚೆನ್ನಾಗಿ ಬೇಯ್ಕೊಂಡು ಕುದಿ ಬರ್ತದೆ. ಈ ಕಡೆ ಸಾಂಬಾರು ರೆಡಿ ಆಯ್ತದೆ, ಈ ಕಡೆ ಮುದ್ದೆನೂ ರೆಡಿ ಆಯ್ತದೆ. ಅಂಟಿಡಿಸ್ಬಾರ್ದು, ಒಂದು ಸ್ವಲ್ಪ ಕುದಿಯೋ ಗಂಟೆ ಅದು ಕಕ್ಕು ಹೊಡೆದ್ಬಿಡ್ತದೆ ಮುದ್ದೆ ಇಲ್ಲಾಂದರೆ. ಒಳ್ಳೆ ಗದ ಗದ ಅಂತ ಹೂವು ಮುದ್ದೆ ಚೆನ್ನಾಗಿರ್ತದೆ. ತುಂಬಾ ಬೇಯ್ಸೋಕೆ ಹೋಗ್ಬಾರ್ದು, ಬೆಂದರೂ ಮೆತ್ತಿಟ್ಟಾಯ್ತದೆ. ಒಂದೆರಡು ಕಾಳು ಉಪ್ಪು ಹಾಕ್ಬಿಟ್ರೆ ಇದಾಗಲ್ಲ, ಗಂಟಾಗಲ್ಲ. ಹಿಂಗೆ ಹಿಂಗೆ ಮಳ್ತೈತಲ್ಲ ಅಂದ್ಬಿಟ್ಟು ಹಸಿಟ್ಟು ಹಾಕಿದ್ರೆ ಮೆತ್ತಿಟ್ಟಾಗೋದು. ಅದು ಚೆನ್ನಾಗಿ ಉಬ್ಬತ್ತದ ನೋಡಿ, ಆವಾಗ ಹಸಿಟ್ಟು ಹಾಕಿ. ಸುತ್ತ ಕುದೀತೈತಲ್ಲ ಅಂದ್ಬಿಟ್ಟು ಹಾಕ್ಬಿಟ್ರೆ ಮೆತ್ತಗಾಗೋಯ್ತದೆ ಹಿಟ್ಟು. ಈ ಥರ ಅಂಬ್ಲಿ ಕಪ್ಪಗೆ ಬರಬೇಕು, ಬೆಂದು ಒಳಗೇನೆ ಬೇಯ್ತೈತೆ, ಅದು ಇನ್ನೂ ಬೇಯಕ್ಕೆ ಬಂದಿಲ್ಲ. ಶುಗರ್ ಇರೋರು ಒಂದು 10 ನಿಮಿಷ ಲೇಟ್ ಆಯಿತು ಅಡುಗೆ ಆಗೋದು ಅಂದರೆ ಈ ಥರ ಅಂಬ್ಲಿ ಮುದ್ದೆಗೆ ಮಡಗ್ಬಿಟ್ರೆ, ಇದನ್ನು ಉಪ್ಪು ಹಾಕಿರ್ತೀನಲ್ಲ, ಇನ್ನೊಂದು ಚೂರು ನೀರು ಇನ್ನೊಂದು ಲೋಟ ಹಾಕ್ಬಿಟ್ರೆ, ಇನ್ನೊಂದು ಚೂರು ಹಸಿಟ್ಟು ಹಾಕಿದ್ರೆ ಎತ್ಕೊಂಡು ಒಂದು ಲೋಟ ಕುಡಿದ್ರೆ ನಮಗೂ ಒಂಥರ ಸಮಾಧಾನ ಇರ್ತದೆ. ಆಮೇಲೆ ಅಡುಗೆ ಆದಮೇಲೆ ಊಟ ಮಾಡ್ಬೋದು, ತಡೀತದೆ ಅಷ್ಟೊತ್ತವರೆಗೂ. ನೋಡಿ ಚೆನ್ನಾಗಿ ಮೊಳ್ಕೊ ಬತ್ತೈತೆ ಇವಾಗ.
ಒಂದು 5 ನಿಮಿಷ ಬೇಯಿಸಿದ್ರೆ ಸಾಕದು. ಹಸಿಟ್ಟು ಹಾಕಿದ್ಮೇಲೆ ಉಗ್ಬರ್ತದೆ ಅಂದರೆ ಹಿಂಗೆ ದೊಣ್ಣೆ ಹಾಕ್ತೀನಿ ನಾನು. ಆವಾಗ ಉಬ್ಬರಲ್ಲ, ಒಳಗಡೆ ಏನು ಬೇಯ್ತದೆ. ಇನ್ನೊಂದು ಚೂರು ಬೇಯಬೇಕು. ಹಿಟ್ಟು ಚೆನ್ನಾಗಿ ಮಾಡಿಬಿಟ್ರೆ ಸಾಂಬಾರಿಗೂ ಈ ಮುದ್ದೆಗೂ ಚೆನ್ನಾಗಿ ರುಚಿಯಾಗಿರ್ತದೆ. ಒಂದು ಸ್ವಲ್ಪ ಮುದ್ದೆ ಗಂಟು ಇಲ್ಲ ಮೆತ್ತಿಟ್ಟು ಆಗಿಬಿಟ್ರೆ ಸಾರಿಗೂ ರುಚಿನೇ ತೋರಿಸಲ್ಲ ಮುದ್ದೆ. ಬೆಂದಿದೆ ನೋಡಿ, ಒಣಗಿಸ್ತಾ ಇದ್ದೀನಿ. ಎಲ್ಲ ಗ್ಯಾಸ್ ಮೇಲೆ ಒಂದು ಸಲ ಕೆಳಗೆ ಮಡ್ಕೊಂಡು ಒಣಗಿಸ್ತಾರೆ, ನಾನು ಗ್ಯಾಸ್ ಮೇಲೆ ತಿರುಗ್ಬಿಡ್ತೀನಿ. ಒಂಚೂರು ತೆಳ್ಳೆ ಆಗೈತೆ, ಒಂಚೂರು ಹಸಿಟ್ಟು ಹಾಕತ್ತೈತೆ ನೋಡಿ. ಅಯ್ಯೋ ಹಸಿಟ್ಟು ಹಾಕ್ಬಿಟ್ವಲ್ಲ, ಬೆಂದಿಲ್ವಲ್ಲ ಹಿಟ್ಟು ಅನ್ಬೇಡಿ. ಒಂದು 5 ನಿಮಿಷ ಅಷ್ಟೇ ಒಲೆ ಮೇಲೆ ಇಟ್ಟರೆ ಪಂಕತ್ತದೆ, ಅದು ಅಳ್ಕತ್ತದೆ ಮುದ್ದೆ. ಹಿಂಗೆ ಜಡ್ದು ಒಣಗಿಸ್ಬೇಕು ಯಾವುದೇ ಮುದ್ದೆ ಆಗಲಿ. ಈ ಥರ ಒಣಸಿದ್ರೆ ಒಂಚೂರು ಗಂಟು ಬರಲ್ಲ. ನಾವು ನಿಧಾನ ಒಣಸಿದ್ರೆ ಅದು ಗಂಟಾಗ್ಬಿಡೋದು. ನೋಡಿ ಎಷ್ಟು ಚೆನ್ನಾಗಿದೆ, ಹೂನಂಗೈತೆ ಹಿಟ್ಟು. ಇಲ್ಲಿ ನೋಡಿ, ಈ ಥರ ಬರ್ತದೆ ಮುದ್ದೆ. 5 ನಿಮಿಷ ಒಣಸುವಾಗಲೇ ಅಳ್ಕೊಂಡಿರ್ತದೆ. ಉರಿ ಕೊಟ್ಟಿರ್ತೀನಲ್ಲ ಹಂಗೆ ಅಳ್ತದೆ.
ಹಳ್ಳಿ ಕಡೆ ಮರಗೆ ಮಡಗಿರ್ತಾರೆ, ನಾನು ಮರಗೆ ಮಡಗಿಲ್ಲ, ಪ್ಲೇಟಲ್ಲೇ ಕಟ್ಬಿಡ್ತೀನಿ ನೋಡಿ. ನೈಸಕ್ಕೆ ಈ ಥರ ಬರ್ತದೆ ಮುದ್ದೆ, ಚೆನ್ನಾಗೂ ಇದೆ. ಅಲ್ಲಿ ಕೈಗಂಟಲ್ಲ. ಮುದ್ದೆ ರೆಡಿ. ಸಾಂಬಾರು ಆದಮೇಲೆ ತೋರಿಸ್ತೀನಿ. ಅದು ಕುದೀತಾ ಇದೆ ನೋಡಿ, ಇಲ್ಲಿ ನೋಡಿ ಬೇಯ್ತಾ ಇದೆ. ಬೆಂದಮೇಲೆ ತೋರಿಸ್ತೀನಿ, ತಟ್ಟೆಗೆ ಹಾಕ್ತಾ ತೋರಿಸ್ತೀನಿ ನೋಡಿ. ಬೇಯಬೇಕು, ಇವಾಗ ಮಳ್ಕೊಂಡು ಬತ್ತೈತೆ ನೋಡಿ, ಆಗಿದೆ ನೋಡಿ. chitavare ಸಾಂಬಾರು ರೆಡಿ. ಮುದ್ದೆ ಹಾಕ್ತೀನಿ ತಟ್ಟೆಗೆ ನೋಡಿ. ಸ್ವಲ್ಪ ಅನ್ನ, ಸ್ವಲ್ಪ ಮುದ್ದೆ ಹಾಕಿದ್ದೀನಿ, ಸಾಂಬಾರು ಹಾಕ್ತೀನಿ. ಆಗಿದೆ, ರೆಡಿಯಾಗಿದೆ ಸಾಂಬಾರು, ಚೆನ್ನಾಗಿದೆ. ನೀವು ಮಾಡಿ ಟ್ರೈ ಮಾಡಿ, ಲೈಕ್ ಮಾಡಿ.